ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಇಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೊಂಡಿದ್ದು, ಐದು ಶತಮಾನಗಳ ಭಾರತೀಯರ ಕನಸು ಕೊನೆಗೂ ನನಸಾಗಿದ್ದು, ದೇಶದೆಲ್ಲೆಡೆ ಸಡಗರ ಸಂಭ್ರಮದಿಂದ ಶ್ರೀರಾಮೋತ್ಸವವನ್ನು ಆಚರಿಸಲಾಗಿದ್ದು, ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮದಲ್ಲಿಯೂ ಸಹ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ಶ್ರೀರಾಮೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಮಹಿಳೆಯರು ಪೂರ್ಣಕುಂಭ ಕಳಸ ಹೊತ್ತು ಮೆರವಣಿಗೆ ನಡೆಸಿದರು. ಹಾಗೆಯೇ ದೇವಾಲಯದಲ್ಲಿ ವಿಶೇಷ ಪೂಜೆ, ಕುಂಭಾಭಿಷೇಕ, ಅರವಂಟಿಕೆ ಕಾರ್ಯಕ್ರಮ, ಮೆರವಣಿಗೆ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಚಂದ್ರಾರೆಡ್ಡಿ, ಬಾಬುರೆಡ್ಡಿ, ಬಿಕೆ ರವಿ, ಟಿವಿಎಸ್ ಕೃಷ್ಣಾರೆಡ್ಡಿ, ಮಂಜುನಾಥ್ ರೆಡ್ಡಿ, ಅಶೋಕ್ ರೆಡ್ಡಿ, ಮುರಳಿರೆಡ್ಡಿ, ನಾರಾಯಣಸ್ವಾಮಿ, ಮುನಿರೆಡ್ಡಿ, ವಸಂತ್, ಶ್ವೇತಾ ವಸಂತ್, ವಿವೇಕಾನಂದ ರೆಡ್ಡಿ, ಸರಸ್ವತಿ, ಶಿಲ್ಪಾ ಭಾಸ್ಕರ್, ಕುಮಾರ್, ಚಂದ್ರಶೇಖರ್, ಕೇಬಲ್ ರಾಜ್, ಎಂಸಿಸಿ ಸತೀಶ್, ಹರೀಶ್, ಬಿವಿಆರ್ ಮಂಜುನಾಥ್, ಮನೋಜ್ ಗಿರಿ ಮತ್ತು ಗ್ರಾಮಸ್ಥರು, ಮಹಿಳೆಯರು ಭಾಗವಹಿಸಿದ್ದರು.
ಶುಭ ನಕ್ಷತ್ರ, ಶುಭ ಯೋಗ, ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ತಿಥೌ ಮಮ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಂ ಕ್ಷೇಮ ಸ್ಥೈರ್ಯ ಜಯ ವೀರ್ಯ ಅಭಯ ಆಯುರ ಆರೋಗ್ಯ ಅಭಿವೃದ್ಧ್ಯರ್ಥಂ ದುಷ್ಟಗ್ರಹ ನಿವೃತ್ತಿಗ್ರಹ ಚಂದಾಶ ತದ್ದೋಷ ಕಲ್ಯಾಣ ಪ್ರಾಪ್ತಿರಸ್ತು. ಶ್ರೀ ರಾಮದೇವತಾ ಗ್ರಾಮದೇವತಾ ಲಕ್ಷ್ಮೀನಾರಾಯಣ ಗ್ರಾಮದೇವತೆ ಮಾರಿಕಾಂಬ ವಿಷ್ಣು ಶ್ರೀ ಲಕ್ಷ್ಮೀನಾರಾಯಣ ಕೃಪಾ ಕಟಾಕ್ಷಾಂಗ ಸರ್ವತಾ ಮಹಾಗಣಪತಿ ಪ್ರಾರ್ಥನಂ ಕರಿಷ್ಯೆ. ಮಹಾವಿಷ್ಣು ಪವಿತ್ರ ದೇವತಾಭ್ಯೋ ನಮಃ. ಪ್ರಾಣೇಶ್ವರಿ ದೇವೇ ಸರ್ವಂ ತೇತೆ
ಜೈ ಶ್ರೀರಾಮ್.
ತಸ್ಮೈ ಶ್ರೀ ಶ್ವೇತಃ ವರಃ ಕಲ್ಪೆ ಮನ್ವಂತರೆ ಕಲಿಯುಗೆ ಪ್ರಥಮವಾದೆ ನಾಮರಾಶಿ ವಶಾತೋ ಮನುಜನ್ಮ ಜನ್ಮಾಂತರ ವಶಾತೋ.
Z P candidate.
ಅಶೋಕಣೆ ಏಮಯ್ಯ ನೀವು ಆದಿಟ್ಲುಂದೆ.
ಇನ್ನೊಂದ್ ಎರಡು ಮೂರು ತಿಂಗಳೈತೆ ರೆಡಿ.
ಸುವರ್ಣಾಕ್ಷರಗಳಲ್ಲಿ ಬರುವ ಬರೆದಿಡುವಂಥ ಒಂದು ದಿನ ಇವತ್ತು. ಸುಮಾರು ಐನೂರು ವರ್ಷಗಳ ಹೋರಾಟದ ಫಲ ಇವತ್ತು ಫಲಪ್ರದವಾಗಿದೆ. ಸನ್ಮಾನ್ಯ ಪ್ರಧಾನಮಂತ್ರಿಯವರ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದಿನ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಇದು ಕೋಟ್ಯಾಂತರ ಭಾರತೀಯರ ಒಂದು ಕನಸು ನನಸಾಗಿದೆ ಅಂತ ಹೇಳಲಿಕ್ಕೆ ಮೊದಲಿಗೆ ನಾನು ಹರ್ಷದಿಂದ ಕುಲಕೋಟಿ ಕನ್ನಡಿಗರಿಗೆ ನಾನು ನಿಮ್ಮ ವಾಹಿನಿಗಳ ಮುಖಾಂತರವಾಗಿ ಪಾದಗಳಿಗೆ ಯಾರೆಲ್ಲ ಆ ಒಂದು ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ, ಇವತ್ತು ಈ ದಿನ ಸಂಭ್ರಮ ಪಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ, ಅವರೆಲ್ರಿಗೂ ನಿಮ್ಮ ವಾಹಿನಿಗಳ ಮುಖಾಂತರವಾಗಿ ನಾನು ಅವರ ಪಾದಗಳಿಗೆ ವಂದಿಸಿ ನಾನು ನಮಸ್ಕಾರವನ್ನು ಹೇಳ್ತೀನಿ. ಏನು ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ, ರಾಮನ ಮೂರ್ತಿ ನಮ್ಮ ಕರ್ನಾಟಕದಿಂದ ಕೆತ್ತೆ ಹೋಗಿರುವಂಥದ್ದು, ಇದು ಇನ್ನೊಂದು ವಿಶೇಷಕ್ಕೆ ಕಾರಣವಾಗಿರುವಂಥದ್ದು. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಅನೇಕ ರಾಜ್ಯಗಳಿದ್ರೂ ಸಹ ನಮ್ಮ ಕರ್ನಾಟಕದಿಂದ ಒಂದು ಮೂರ್ತಿಯನ್ನ ಹೋಗಿದೆ ಅಂದ್ರೆ ಅದು ನಿಜವಾಗ್ಲೂ ಎಲ್ಲ ಕರ್ನಾಟಕದ ಏಳು ಕೋಟಿ ಜನರು ಖುಷಿ ಪಡುವಂಥ ವಿಚಾರ. ಹಾಗೆ ಇವತ್ತು ಏನು ಶ್ರೀರಾಮನ ಹಬ್ಬವನ್ನ ಆನೇಕಲ್ನ ಎಲ್ಲ ಗ್ರಾಮಗಳಲ್ಲಿ, ಪಂಚಾಯಿತಿಗಳಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ ರೀತಿಯಲ್ಲಿ, ಅವರ ಮನೆ ಹಬ್ಬದ ರೀತಿಯಲ್ಲಿ, ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮದ ರೀತಿಯಲ್ಲಿ, ಒಂದು ಸತ್ಯನಾರಾಯಣ ಪೂಜೆ, ಲಕ್ಷ್ಮೀ ಪೂಜೆ, ಆ ರೀತಿಯಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಹಬ್ಬದ ಸಡಗರವನ್ನ ನೀವು ಈಗಾಗಲೇ ನೋಡ್ತಾ ಇದ್ದೀರಾ. ಇದಕ್ಕೆ ರಾಮನ ಒಂದು ಪ್ರತಿಷ್ಠಾಪನೆಯ ಕಾರಣ. ಇವತ್ತು ಏನೆಲ್ಲ ನಡೀತಾ ಇದೆ, ಕಾರ್ಯಕ್ರಮಗಳು ಯಾವ ರೀತಿ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ, ಇದಕ್ಕೆ ನಿಜವಾಗ್ಲೂ ನಮ್ಗೆ ಹೇಳಲಿಕ್ಕೆ ಸಾಧ್ಯವಾಗದೆ ಇರುವಂತ ಒಂದು ಆ ಒಂದು ಅನಿಸಿಕೆಗಳು ಹೊರಡ್ತಾ ಇದೆ. ಈ ಒಂದು ಒಂದು ಸಂಭ್ರಮದ ದಿನದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ, ನಾವು ಈ ಒಂದು ಸಂಭ್ರಮದಲ್ಲಿ ಈ ಸಂಭ್ರಮಕ್ಕೆ ಸಾಕ್ಷಿ ಆಗಿದ್ದೀವಿ ಅನ್ನೋದೇ ನಮ್ಗೆ ಬಹಳ ಹೆಮ್ಮೆ ಆದಂತ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದ ಸಂಭ್ರಮಾಚರಣೆಗೆ ಮೂಲ ಕಾರಣಕರ್ತರಾದಂಥ ಎಲ್ಲ ಕರಸೇವಕರಿಗೆ ನಾನು ಮತ್ತೊಮ್ಮೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ವಿಶೇಷವಾಗಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ, ನರೇಂದ್ರ ಮೋದಿ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ.
ಐನೂರು ವರ್ಷಗಳ ಸತತ ಪ್ರಯತ್ನ. ಯಾಕೆ ಪ್ರಯತ್ನ ಅಂದ್ರೆ, ಪ್ರಪಂಚದಲ್ಲಿ ಕೋಟಿ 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 ಜನಗಳಿದ್ರು. ಆದ್ರೆ ಶ್ರೀರಾಮಚಂದ್ರ ಹದ್ನಾಲ್ಕು ವರ್ಷ ರಾತ್ರಿ ಹಗಲು ಅನ್ನದೇ ಕಾಡಿನಲ್ಲಿ ವನವಾಸ ಮಾಡಿ, ದೇಶ ರಾಜ್ಯ ರಾಜ್ಯಗಳಲ್ಲಿ ವನವಾಸ ಮಾಡಿ ಹದಿನಾಲ್ಕು ವರ್ಷ ಆದ ಮೇಲೆ ಸೀತೆಯನ್ನು ಅಪಹರಿಸ್ಕೊಂಡು ಹೋಗ್ಬಿಟ್ರು ರಾವಣ. ಆದ್ರೆ ಆ ಅಯೋಧ್ಯ ಇಂದ ರಾಮೇಶ್ವರವರೆಗೂ ಆ ಸೇತುವೆ ಕಟ್ಟಿರೋದ್ರಿಂದಲೇ ಇವತ್ತು ರಾಮರು ಯಾರು ಅಂತ ದೇವತಾ ದೇವತೆಗಳಲ್ಲಿ ಅವರೊಬ್ಬರೇ ಉಳ್ಕೊಂಡಿದ್ದು. ಯಾಕಂದ್ರೆ ಅವರು ಆ ಸೇತುವೆ ಕಟ್ಟಿರೋದ್ರಿಂದಲೇ ಇವತ್ತು ಈ ಜನಗಳಿಗೆ, ಇವತ್ತು ನಮ್ಮ ಭಾರತದಲ್ಲಿ ಅಲ್ಲ ಪ್ರಪಂಚದಲ್ಲಿ ಶ್ರೀರಾಮಚಂದ್ರನಿಗೆ ಯಾಕೆ ಇಷ್ಟೊಂದು ಇಬ್ರು ಜನ ನಡಿಬೇಕಾದ್ರೆ ಆ ಸೇತುವೆ ಕಟ್ಟಾಕ ದೇವತಾ ದೇವತೆಗಳು ನಗೀತಾ ಇದ್ರಂತೆ. ಏನಪ್ಪ ಸೇತುವೆ, ಸಮುದ್ರ ಸೇತುವೆ ಅಂದ್ರು. ಆದ್ರೆ ಸೇತುವೆ ಕಟ್ಟಿರೋದ್ರಿಂದ ಇವತ್ತು ಶ್ರೀರಾಮಚಂದ್ರ ಉಳ್ಕೊಂಡಿದ್ದು.
ಇದೇ ತರ ನಮ್ಮ ಬೆಳ್ಳೂರಲ್ಲಿ ಇಬ್ಬಿಜಡೆಯಿಂದ ಆಂಜನೇಯ ದೇವಸ್ಥಾನದಲ್ಲಿ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಇವತ್ತು ಒಳ್ಳೆ ಭಜನೆ, ಕೋಲಾಟ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳನ್ನು ಮಡಗಿ ಇವತ್ತು ನಮ್ಮ ದೇವಸ್ಥಾನದಲ್ಲಿ ನಾವು ಸುಮಾರು ಊರಿನ ಜನ ಎಲ್ಲ ಸೇರಿ ಊಟ ಉಪಚಾರ ಎಲ್ಲ ಪ್ರಸಾದ ಎಲ್ಲ ಕೊಟ್ಟು ಆ ಪಾನಕ ಮಜ್ಜಿಗೆ ಆ ಐನೂರು ವರ್ಷಗಳ ಇತಿಹಾಸ ಪುಟವನ್ನು ಇವತ್ತು ನಮ್ಮ ಭಾರತದಲ್ಲಿ ಶ್ರೀರಾಮಚಂದ್ರನವರ ಹೆಸರು ಹಂಗೆ ಶಾಶ್ವತ ಉಳ್ಬೇಕಂತ ಅವರನ್ನು ಇವತ್ತು ಈ ಐನೂರು ವರ್ಷಗಳ ಕೊಡುಗೆಯನ್ನು ಕೊಡ್ತಾವ್ರೆ. ಅದಕ್ಕೆ ನಮ್ಮೆಲ್ಲರಿಗೂ ಸಂತೋಷ.
ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಯ ಹಬ್ಬವನ್ನು ನಮ್ಮ ನಾಡು ಮತ್ತು ದೇಶಾದ್ಯಂತ ಮತ್ತು ಹೊರದೇಶಗಳು ಸಹ ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲ ದೇಶಗಳಲ್ಲಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಅಭಿವೃದ್ಧಿಯಾಗಿ ಆಯೋಜನೆ ಮಾಡಿ ಹಬ್ಬವನ್ನು ಆಚರಿಸುತ್ತಿರೋದರಿಂದ ನಮ್ಮ ದೇಶಕ್ಕೆ ಒಂದು ಹೆಮ್ಮೆಯ ಸಂಗತಿ ಅಂತ ನನಗನ್ನಿಸುತ್ತೆ. ಅದೇ ರೀತಿ ನಮ್ಮ ಪ್ರಧಾನಿಯವರು ಈ ದಿನ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡುತ್ತಿರುವುದು ಅಷ್ಟೇ ನಮ್ಮ ದೇಶಕ್ಕೆ ಹೆಮ್ಮೆಯ ಸಂಗತಿ. ಇದು ಐನೂರು ವರ್ಷಗಳ ರಾಮ ಜನ್ಮಭೂಮಿಯ ಒಂದು ಫಲ ಈಗ ಅನುಭವಿಸ್ತಾ ಇರುವಂತಹ ನಮ್ಮೆಲ್ಲ ನಮ್ಮ ಒಂದು ಈ ಅದೃಷ್ಟ ಅಂತೇಳಿ ಹೇಳ್ತೀನಿ. ಅದೇ ರೀತಿ ಎಲ್ಲ ಊರುಗಳಲ್ಲೂ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ತಾ ಇರೋದಕ್ಕೆ ಎಲ್ರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ.
ಈ ದಿನ ನಮ್ಮ ಭಾರತದ ಹಿಂದೂಗಳಿಗೆ ತುಂಬ ವಿಶಿಷ್ಟವಾದ ಮತ್ತು ಏನು ತುಂಬ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀವಿ ಶ್ರೀರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು. ಈ ಸಂದರ್ಭದಲ್ಲಿ ಪಾಲ್ಗೊಂಡ ಎಲ್ಲ ನನ್ನ ಹಿಂದೂ ಬಾಂಧವರಿಗೆ ಮೊದಲಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಈ ಒಂದು ಕಾರ್ಯಕ್ರಮವನ್ನು ಇಡೀ ದೇಶದಲ್ಲಿ ತುಂಬ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನಮ್ಮ ಪ್ರಧಾನ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ನನ್ನ ಮನದಾಳದ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಇತಿಹಾಸ ಇತಿಹಾಸ ಗಮನಿಸಿದಾಗ ಸುಮಾರು ಐನೂರೈವತ್ತು ವರ್ಷಗಳಿಂದ ಅಯೋಧ್ಯೆಯಲ್ಲಿ ನಾವು ದೇವಸ್ಥಾನ ನಿರ್ಮಿಸೋದಕ್ಕೆ ಎಷ್ಟೋ ಜನ ಪ್ರಾಣ ತೆತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನುಡಿ ನಮನಗಳು ತಿಳಿಸ್ತಾ ಇದ್ದೀವಿ. ಹಾಗೆ ಇಂದು ಈ ಒಂದು ಹಬ್ಬ ಹಬ್ಬದಂತೆ ಆಚರಿಸ್ತಾ ಇದ್ದೀವಿ. ಮತ್ತು ಇದಕ್ಕೆ ಎಲ್ಲ ರಾಜ್ಯಗಳಿಂದಲೂ ತುಂಬ ಬೆಂಬಲ ಬಂದಿದೆ. ಇಲ್ಲಿ ನಮ್ಮ ದೇಶದಲ್ಲಿ ತುಂಬ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ಅದೇ ಅದೇ ರೀತಿ ನಮ್ಮ ಗ್ರಾಮಸ್ಥರ ನಮ್ಮ ಬಳ್ಳೂರಿನಲ್ಲೂ ಕೂಡ ಎಲ್ಲ ಒಟ್ಟು ಒಗ್ಗಟ್ಟಾಗಿ ಪಕ್ಷಭೇದವಿಲ್ಲದೆ ನಾವೆಲ್ಲ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನೆರವೇರಿಸಿದ್ದೀವಿ. ಎಲ್ಲರಿಗೂ ನನ್ನ ಬಳ್ಳೂರು ಗ್ರಾಮಸ್ಥರ ಪರವಾಗಿ ನನ್ನ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.